ನೀವೆಲ್ಲರೂ ಅನ್ಕೊಂತಿರ್ತೀರಲ್ವಾ, ಸರ್ ನಿಮಗೇನು ಸರ್ ಎಲ್ಲವೂ ಇತ್ತು, ಅದಕ್ಕೆ ನೀವು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೀರಾ ಅಂತೇಳಿ. ಖಂಡಿತ ನನ್ನ ಹತ್ರನೂ ಏನೂ ಇರಲಿಲ್ವ. ನಾನು ಬಡತನ ಅನ್ನೋದ್ರಲ್ಲಿ, ಕಷ್ಟಗಳನ್ನೋದ್ರಲ್ಲಿ ಬಂದಿರ್ತಕ್ಕಂಥ. ಇವತ್ತು ನೀವೇನು ಅನುಭವಿಸ್ತಿದ್ದೀರಾ ಅದನ್ನು ನಾನು ಕೂಡ ಅದೇ ರೀತಿ ಅನುಭವಿಸಿ ಬಂದವನು. ಆದರೆ ನನ್ನ ಹತ್ರ ಇದ್ದಿದ್ದು ಒಂದೇ ಸಮಯ ಅನ್ನೋದು. ಆ ಸಮಯವನ್ನ ಸದುಪಯೋಗ ಪಡಿಸ್ಕೊಂಡೆ ಅಷ್ಟೇ. ಪ್ರತಿಯೊಬ್ಬರ ಜೀವನದಲ್ಲಿ ಒಳ್ಳೆ ಕಾಲ ಅನ್ನೋದು ಬರುತ್ತೆ. ಆದ್ರೆ ಬಂದಿರತಕ್ಕಂಥ ಸಮಯವನ್ನ ತಕ್ಕ ಪರಿಶ್ರಮ ಹಾಕೋದ್ರೊಂದಿಗೆ ಸದುಪಯೋಗ ಪಡಿಸ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಕೂಡ ನೀವು ಕಂಡಿರ್ತಕ್ಕಂತಹ ಕೆಲವು ಕನಸುಗಳನ್ನ ನೆರವೇರಿಸ್ಕೊಳ್ಳಿಕ್ಕೆ ಸಾಧ್ಯ. ನನಗೂ ಬೈಕ್ ರೈಡ್ ಮಾಡಬೇಕು, ಒಳ್ಳೆ ಬೈಕನ್ನು ತಗೋಬೇಕು, ಒಳ್ಳೊಳ್ಳೆ ಟೂರ್ಗಳನ್ನ ಮಾಡ್ಬೇಕಂತ ಹೇಳಿ ಇವಾಗ ಹೆಂಗ್ ನೀವು ಕನಸುಗಳನ್ನ ಕಾಣ್ತಿರ್ತೀರಲ್ವಾ, ಅದೇ ರೀತಿ ನಾನು ಕೂಡ ಕನಸುಗಳನ್ನ ಕಂಡಿದ್ದೆ. ಆದ್ರೆ ನಾನು ಆ ಸಮಯದಲ್ಲಿ ಅದನ್ನ ಎಂಜಾಯ್ಮೆಂಟ್ ಮಾಡಲಿಲ್ಲ. ಇವಾಗ ನನಗೆ ಪ್ರತಿಯೊಂದು ದೊರಕಿಸಿ ಬರ್ತಾ ಇದೆ, ಅವೆಲ್ಲ ಸಿಗುವ ಸಿಕ್ಕೇ ಸಿಗುತ್ತೆ ಮುಂದೆ. ಆದ್ರೆ ಆ ಸಮಯದಲ್ಲಿ ಅದನ್ನ ನಾವು ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡ್ಬಿಟ್ಟಾಗ ಏನಾಗುತ್ತೆ, ನಮ್ಮ ಲೈಫಿನ ದಾರಿ ಅನ್ನೋದು ಬೇರೆ ಕಡೆ ಸಾಗ್ಬಿಡುತ್ತೆ. ಆ ನೀನ್ ಅನ್ಕೊಂಡಿರ್ತಕ್ಕಂಥ ಕನಸಿನ ಕಡೆಗೆ ಇನ್ನೊಬ್ರು ಯಾರಾದ್ರೂ ಪಯಣ ನಡೆಸಿದ್ರು ಅಂತಂದ್ರೆ ಆ ರೀತಿಯ ಕಠಿಣ ಪರಿಶ್ರಮಕ್ಕೆ ಅವ್ರೇನಾಗ್ಬಿಡ್ತಾರೆ, ಸಲೀಸಾಗಿ ಅವ್ರು ಸಾಕ್ಬಿಡ್ತಾರೆ. ಅವಾಗ ನಿನ್ ಲೈಫ್ ಅನ್ನೋದು ತುಂಬಾ ಹಿಂದುಳಿದ್ಬಿಡುತ್ತೆ. ಸೊ ಇದೇ ಆಗಿದ್ದಲ್ವಾ ನಿಮ್ ಲೈಫಲ್ಲಿ ಕೂಡ ಇದೇ ಆಗಿದೆ ಅನ್ಸುತ್ತೆ. ದಯವಿಟ್ಟು ಈಗ ಯೋಚನೆ ಮಾಡ್ಬೇಡ್ರಿ, ನನ್ನ ಹತ್ರ ಅದು ಇಲ್ಲ ಇದು ಇಲ್ಲ ಅಂತ ಹೇಳಿ. ಇರುವಂತಹ ಪ್ರತಿಯೊಂದು ನಿಮ್ಮ ಸ್ಕಿಲ್ಸ್ ಗಳನ್ನ ಡೆವಲಪ್ ಮಾಡ್ಕೊಂಡು ನಿಮ್ಮ ಸ್ಕಿಲ್ಸ್ ಕಡೆಗೆ ಗಮನ ಕೊಟ್ಬಿಟ್ಟು, ಸೊ ಯಾವ ರಂಗದಲ್ಲಿ ನಾನು ಸಕ್ಸಸ್ ಅನ್ನ ಕಾಣ್ಬೋದು, ಅದು ಬಿಸ್ನೆಸ್ ರಂಗ ಆಗಿರ್ಬೋದು, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ರಂಗ ಆಗಿರ್ಬೋದು, ಯಾವುದೋ ಒಂದು ಸರ್ಕಾರಿ ಹುದ್ದೆ ಅಥವಾ ಗವರ್ಮೆಂಟ್ ಜಾಬ್ ಅನ್ನು ಹೊಂದುವಂತಹ ಒಂದು ರಂಗದ ಕಡೆಗೆ ಅಥವಾ ಆ ಮಾರ್ಗದ ಕಡೆಗೆ ಕ್ರಮಿಸ್ಲಿಕ್ಕೆ ಅಥವಾ ಸಾಗ್ಲಿಕ್ಕೆ ಆ ಪಯಣದ ದಾರಿಯ ಕಡೆಗೆ ಜಾಸ್ತಿ ಸಮಯವನ್ನ ಖರ್ಚು ಮಾಡಿ, ಬೇರೆದ್ರ ಬಗ್ಗೆ ಥಿಂಕ್ ಮಾಡೋದನ್ನ ಬಿಡಿ.